ಅವನವನ ಊರಾನ್ ಗೌಡ್ರು ಎಲ್ಲರಿಗೂ ಕರೆಸಿ ಗಣಪತಿ ಪಟ್ಟಿ ಎತ್ತಬೇಡ ಅಂದಾರ. ಹಳ್ಮ್ಯಾರೆ ರೋಡಿ ನಿಂತು ಪಟ್ಟಿ ಎತ್ತಾಕತ್ತಾನ. ಅವನವನ್ ಊರಾನ್ ಗೌಡ್ರು ಮರ್ಯಾದೆ ಹಾಳು ಮಾಡ್ತಾನ. ಹೇಳ್ತೀನಿ ತಡಿ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಇನ್ನ ಬಂದಿಲ್ಲ.
ಏ ಪಕ್ಕಿ, ಕೆಲ್ಸ ಕೆಲ್ಸ ಸಾಯ್ತಾರಲ್ಲೇ. ನಿನ್ನೆ ಗೌಡ್ರ ಏನ್ ಹೇಳ್ಯಾರ, ಎಲ್ಲರಿಗೆ ಕರೆಸಿ ಗಣಪತಿ ಪಟ್ಟಿ ಎತ್ತಬೇಡ ಅಂತ ಹೇಳ್ಯಾರಿಲ್ಲ. ಆ ಹನುಮ್ಯಾರೆ ಪಟ್ಟಿ ಎತ್ತಕತ್ತಾನ. ಏನ್ ಹಾಪ್ ಸುಳೆ ಮಗದೇವ್ಲೇ ನೀ?
ಆ ಗೌಡ್ರ ಮಾತ್ ಮೀರಿ ಪಟ್ಟಿ ಎತ್ತಕತ್ತಾನ? ಎಲ್ಲಿ ಎತ್ತಕತ್ತಾನವ?
ಗಾ ಅವನು ಪಟ್ಟಿ ಎತ್ತಕತ್ತಾನ, ಕ್ಯಾನ್ಸಲ್ ಮಾಡ್ಬೇಕು ಅಂದು, ಇಲ್ಲ ನಾವು ಪಟ್ಟಿ ಎತ್ತಕ್ ಹೋಗ್ಬೇಕು ಅಂದು. ಅವನವನಿದು ಬಿಡು ಸಾಕು.
ನಾವ್ಯಾಕ ಅವಂಗ್ ಬಂದ್ ಮಾಡ್ಸುನು? ಕೆಲಸ ದಿನ ಇರ್ತ ಇದ್ದ ಇರ್ತೈತಿ, ನಾವು ಪಟ್ಟಿ ಎತ್ತು ನಡಿ. ಈಗ ದೋಸ್ತ, ನೀ ಕೆಲಸ ಮಾಡು. ಏನ?
ಏ ನಾನು ಬರ್ತೀನಿ.
ಏ ಬೇಡ, ಉಳದ್ ರೊಕ್ಕದಾಗ ನಿನಗ ಸಂಜೆ ಮುಂದ್ ನೈಟಿ ಹೇಳ್ತೀನಿ, ನೀ ಇಲ್ಲೇ ಕೆಲಸ ಮಾಡಿ.
ಹಾ
ಏನ ಬಲ್ಲಿ ಹೋಂಬಾ.
ಅಕ್ಕೆ ನಿಂದ್ರಿಲಿ.
ಏನ್ಲಿ?
ಗೌಡ್ರರೇ ಪಟ್ಟಿ ಎತ್ತಬೇಡ ಅಂದಾರ, ನಾವ್ರೇ ಪಟ್ಟಿ ಎತ್ತಾಕೊಂತೀವಿ.
ಹ್ಮ್
ನಮ್ಮ ಮಕ ನೋಡ್ರ ಯಾವನ್ ಪಟ್ಟಿ ಕೊಡ್ತಾನ್ಲೆ.
ಶಂಕ್ರ, ನೀ ಹೇಳಿದ್ದು ಬರಬ್ಬರಿಲಿ. ನಮ್ ಮುಖ ನೋಡಿದ್ರ ಯಾರು ಪಟ್ಟಿ ಕೊಡಂಗಿಲ್ಲ. ಅದಕ್ಕೂ ಒಂದು ಬ್ಯಾರೆ ಐಡಿಯಾ ಹುಡ್ಕೊಂಡ್ ತಡಿ.
ಮಗನ ಐಡಿಯಾ ಮಾಡ್ತೀನಂತಿ. ಅವನವನ್ ಲಂಗ ಟಂಪರ್ ಹಾಕೊಂಡ್ ರೋಡಿ ಹಿಂಗ್ ಹಿಂಗ್ ಮಾಡ್ತೇನೋ.
ಎಂತ ಐಡಿಯಾ ಕೊಟ್ಟಿಲ್ಲ ಶಂಕ್ರ್ಯ. ಹೋದ್ರ ಹೋಗ್ಲಿ ಹತ್ತು ಸಾವಿರ ರೂಪಾಯಿ ಲಂಗ ಜಂಪರ್ ಹಾಕೊಂಡ್ ಹುಡುಗಿಗೆ ತೋರ್ಸುನು. ಮೊದಲ್ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರೋನ್ ನಡಿ.
ಪಾಟಿ ಮೇಲೆ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮೇಲೆ ಪಾಟಿ ನಮ್ಮ ಸಾಲಿ ಸೂಟಿ.
ಅಣ್ಣ ಮುಂದಿಂದ ಅಣ್ಣ.
ಮುಂದಿಂದ ಯಾರ್ಯಾರು ಗಣಪತಿ ಪಟ್ಟಿ ಕೊಡಲಲ್ಲ ಅವ್ರದ್ದು ಕರ್ಕೊಂಡ್ ಬಂದ ಕಡಿನ ತುಟಿ. ಓಕೆ, ಎಲ್ಲ ಯಾರು ಬಂದ ಹಿಡ್ರಿ ಹಿಡ್ರಿ.
ಏ ಬಂದ ಬಂದ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಪಟ್ಟಿ ಪಟ್ಟಿ ಗಣಪತಿ ಪಟ್ಟಿ ರೀ ಅಣ್ಣಾರ.
ನಿಂದ್ರಿ
ಏ ಯಾಕೆ ವರ್ಷ ಯಾಕೆ ಚಾಯ್ ತಗೋತೀರಿ? ಚಾಯ್ ಬಿಡ್ರಿ.
ಅನಾರ ಗಣಪತಿ ಪಟ್ಟಿ ಕೊಡ್ರಿ.
ಪಟ್ಟಿ ರೀ ಅಣ್ಣಾರ, ಗಣಪತಿ ಪಟ್ಟಿ.
ಈಗಾರಿ ಎಲ್ಲಾರು ಈಗಾರಿ ಶಮೀರ್ ಐದ್ನೂರ ಒಂದ್, ಮಲ್ಲು ಐದ್ನೂರ ಒಂದ್, ಮಂಜು ನೂರ ಒಂದ್, ಎರಡ್ ನೂರ ಒಂದ್, ಎಲ್ಲಪ್ಪ ಅಂಬಿಗ್ಯಾರ ಮತ್ ಇವ್ರೆಲ್ಲಾರು ಕೊಟ್ಟಾರ್ರಿ. ನಿಮ್ದು ಭಕ್ತಿ ಏಟೈತ್ ನೋಡ್ರಿ ಅನಾರ.
ಏನಾವಲ್ ರೊಕ್ಕಿಲ್ಲ.
ನಿಮ್ಗ ರೊಕ್ಕ ಯಾ ಹಾಪ್ ಸುಳಿ ಮಗ ಕೊಡುವನಾಗತ್ತನ್ರಿ. ಒಂದ್ ಪ್ಯಾಕೆಟ್ ಅಕ್ಕಿ ಕೊಡಸ್ರಿ ನಿಮ್ ಹೆಸರು.
ಏ ಬ್ಯಾಡ್ರಿ ಅಣ್ಣಾರ, ಸಕ್ರಿ ಬರ್ರಿ ಒಂದ್ ಪ್ಯಾಕೆಟ್.
ಏ ಬ್ಯಾಡ್ ಬ್ಯಾಡ್ರಿ, ಬೆಲ್ಲ ಕೊಡಸ್ರಿ.
ಏ ಬ್ಯಾಡ್ ಬ್ಯಾಡ್ರಿ ಅನ್ನಾರೇ, ಪಟಾಕ್ಷಿ ಬರ್ಸಿ.
ಹತ್ತು ರೂಪಾಯಿ ಕೊಡ್ತೀನಿ, ಮುಕ್ಳು ಮುಚ್ಚ ತೋರಿ, ಇಲ್ಲಿ ಬಾ ನಡ್ರಿ.
ಅಣ್ಣ ಹತ್ತು ರೂಪಾಯಿ ಇಸ್ಕೊಂಡ್ಬಿಡು, ಎರಡು ಮೇಲೆ ಆತ. ಹೌದಣ್ಣ, ಇವ್ನಿಗೊಂದ್ ಆಗತ್ತೆ ನನಗೊಂದ್ ಆಗತ್ತೆ.
ಲೇ ಹಾಪ್ ಸುಳಿ ಮಕ್ಳ. ಅನಾರ ಹಾ ಕೊಡ್ರಿ ಹತ್ತು ರೂಪಾಯಿ. ಅಣ್ಣಾರ ನಿಮ್ ಹೆಸರೇನ್ರಿ?
ರಾಖಿ ರೀ.
ರಾಕಿ ಭಾಯಿ.
ಹಾ,
ರಾಕಿ ಭಾಯಿ ಒಂದ್ ಸಾವಿರದ ಒಂದು.
ಒಂದ್ ಸಾವಿರದ ಒಂದಲ್ಲಿ ವರ್ಷ ಮಗನ ಹತ್ತು ರೂಪಾಯಿ.
ಅಣ್ಣಾರ ನೀವು ಹತ್ತು ರೂಪಾಯಿ ಕೊಟ್ರ ಸಾವಿರದ ಒಂದ್ ಬರಿತೇವಿ, ಐವತ್ ರೂಪಾಯಿ ಕೊಟ್ರ ಐದ್ ಸಾವಿರದ ಒಂದ್ ಬರಿತೇವಿ. ಇದು ಹತ್ತು ರೂಪಾಯಿ ಕೊಟ್ಟು ಮುಕ್ಳು ಮುಚ್ಕೊಂಡ್ ನಡ್ರಿ.
ಅಲ್ಲ ಅಡ್ಸಿ ಮಕ್ಕಳೇ.
ಏ ವಿಕ್ಯ, ಅಲ್ಲಿ ಒಂದ್ ಆಟೋ ಬರಾಕತೈತ್ಲೆ. ಈಗ ನಿಂದ್ರ, ಅವ ಆಟೋದವ ಬರೋ ಸ್ಪೀಡ್ ನೋಡಿದ್ರ ನಿಂದ್ರಲ್ಲ ಮಗ. ಮಕ್ಕೋಲೆ ಮಕ್ಕೋ, ಪಟ್ಟನ್ ಮಕ್ಕೋ.
ಗಣಪತಿ ಬಪ್ಪ,
ಮೋರಯ್ಯ.
Stop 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 stop.
Ganapati Bappa ಡುಮ್ಮ.
ಏ ಅಣ್ಣ, ಸಾಯ್ ಹೊಡ್ದಿವ ಅಣ್ಣ.
ಅಣ್ಣ ಬದುಕಣ ಸತ್ತಾನ ಅಣ್ಣ.
ಏ ಮಾರಾಯ, ಅವ ಸತ್ರ ಗಣಪತಿ ಪಟ್ಟಿ ಯಾರು ಇರ್ತಾರ, ನೀ ನೋಡಿ ಹೊಡಿಬೇಕಿಲ್ಲ.
ಅಣ್ಣ ನೀವು ಗಣಪತಿ ಪಟ್ಟಿ ಇರ್ತಾರೇನ ಅಣ್ಣ? ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಬಗೆಹರಿಸ್ಬಿಡೋಣ.
ಈ ಮಗ ಅಂತರೂ ಏನು ಆಗಿಲ್ಲ, ನ್ಯಾಮ ತೆಗ್ದಾನವ. ಸುಮ್ಮ ಹತ್ತು ಸಾವಿರ ರೂಪಾಯಿ ಬಡ್ದ ಕೈ ಬಿಟ್ಬಿಡೋನು. ಆಯ್ತಪ್ಪ, ಹಾ ಹತ್ತು ಸಾವಿರ ರೂಪಾಯಿ ಕೊಡು. ನಿನ್ನ ಹೆಸರೇನು?
ದಾವಲ್ ಸಾಬ್ ಅಣ್ಣ.
ದಾವುಲ್ ಸಾಬ್ ರಜಾಕ್.
ಹಾ
ಒಂದ್ ಲಕ್ಷದ ಒಂದು. ಹ್ಮ್ ತಾ.
ಅಣ್ಣ ಫೋನ್ ಪೇ ಮಾಡ್ತೀನಿ, ನಂಬರ್ ಕೊಡು ಅಣ್ಣ.
ಓಕೆ ಲೇ, ನೀ ಫೋನ್ ಪೇ ನಂಬರ್ ಕೊಡು. ವಿಕ್ಕೆ ಎದ್ದು ಬಿಡು. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಗಣಪತಿ ಬಪ್ಪ ಬಂದೆ ಬರ್ಲೆ.
ಮಾರಯ್ಯ ಮಾರಯ್ಯ.
ಅಲ್ಲಾ ಸುಳೆ ಮಕ್ಕಳು ಬಂದೇ ಬಿಟ್ಟಾರಲ್ಲ ಇವ್ರು.
ಅಲ್ಲ ಇವನವನ ಇಲ್ಲೇ ತರ್ಮ್ತಾರ ನಾವು.
ಸರ್ ನಾವ್ ಇಲ್ಲೇ ತರಬ
ಏ ರೊಕ್ಕ ಎಣಸ್ಲೇ ನೀನ್ ಡುಮ್ಮ ಬಂದ ಬಿಟ್ರಲ್ಲಿ ಈ ಮಕ್ಕಳನ್ನು.
ಮಕ್ಳು ಇವ್ರು.
ಏ ಮುಚ್ಚ, ರೊಕ್ಕ ಮುಚ್ಚ, ರೊಕ್ಕ ಮುಚ್ಚ, ರೊಕ್ಕ ಮುಚ್ಚ.
ಪಕ್ಕೆ ಇಟ್ಟೋತನ ಇವ್ರ ಕಲೆಕ್ಷನ್ ಮಾಡಿದ್ದೆ ಬೇರೆ, ನಾವ್ ಮಾಡಿದ್ದೆ ಬೇರೆ. ತಗೋಲೆ ಲೆಕ್ಕದ ಬುಕ್ಕ.
ಗಿಂಡೆವಾ ತಂದಿ ಇಲ್ಲ ನಿನ್ನ ಗಿಂಡಿ?
ಹಾ ತಂದಿನ್ರಿ.
ಹಂಗಾರ ಒಟ್ಟ ತೆಗಿಬೇಡ ನಿನ್ ಗಿಂಡಿ, ಆಮೇಲೆ ತೆಗಿಯಾಕತ್ತಿ. ಈಗ ಬಂದ್ ಬಂದವ್ರಿಗೆ ಮಾಮ ಅಣ್ಣ ಗಲ್ಲಾ ಸೌರು ಕೈ ಸೌರು.
ಹಿಂಗ ಹಾ ಹಾ ಹಾ
ಈಗ ಇವತ್ತು ಕಲೆಕ್ಷನ್ ಎಲೆಕ್ಷನ್ ಕಿನ್ನ ಜಾಸ್ತಿ ಆಗ್ಬೇಕ್ ನೋಡು.
ಹೌದು, ಎಲೆಕ್ಷನ್ ಕಿಂತ ಕಲೆಕ್ಷನ್ ಜಾಸ್ತಿ ಇರ್ಬೇಕು. ಗಿಂಡೆವ ಇವತ್ತು ನಿನ್ ಗಿಂಡಿ ಕನಲ್ಲ ಮಾರ್ಕೆಟ್ನಾಗ.
ನಾ ಇವತ್ ನಿಮ್ ಟೀಮ್ ಕಲೆಕ್ಷನ್ ಬಂದಿನಂದ್ರ ಅಪೋಸಿಟ್ ಟೀಮ್ ಅವ್ರದ ಗಿಂಡಿ ಖಡಲ್.
ಹೌದಾ?
ರೊಕ್ಕ ಎಣ್ಣಿಶ್ ಎಣ್ಣಿಶ್ ಆಗಿರ್ಬೇಕ, ನಿಮ್ ಕಮಿಟಿ ಅವ್ರ ಕೊಡ ಧಡಲ್.
ಹೌದಾ?
ಈ ಗಿಂಡಿ ಆಗಿಲ್ಲ ಎಲ್ಲಿ ಸೇಲ್, ಇವತ್ ಕಲೆಕ್ಷನ್ ಮಾಡ್ಕೊಡ್ತೀನಿ ಫುಲ್. ಸಂಜೆ ಮುಂದ್ ಕುಡ್ಸೊಂದ ರೆಡ್ ಬುಲ್.
ಸಂಜೆ ಮುಂದೆ ಕುಡಿತೀವಿ ರೆಡ್ ಬುಲ್, ಕಲೆಕ್ಷನ್ ಮಾಡು ಬಾ ಬುಲ್ಬುಲ. ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮಾರಯ್ಯ ಮಾರಯ್ಯ.
ಏ ಹಾಪ್ ಸುಳೆ ಮಗನ ಎಷ್ಟೋ ತನ ನಿಂದಿರ್ತಿ, ತಳ ಇಳಿಸು.
ತಳಗಿಳಿ.
ಏನಾಗುತ್ತೆ?
ಮಕ್ಕಳು ಗೌಡ್ರು ತಲಿ ಉಬ್ಬಿಸಿ ಊರಾಗ ಪಟ್ಟಿ ಎತ್ತಾಕ ಕ್ಯಾನ್ಸಲ್ ಮಾಡ್ದವ್ರು ಇವ್ರ. ಈಗ ಈ ಕಡೆ ಯಾಕೆ ಬಂದಾರ? ಬರ್ರಿ. ಮೋರಯ್ಯ. ಏನಿಲ್ಲ ಲೇ ಶಮ್ಯ, ಲೇ ಡುಮ್ಮ, ಅವ್ರು ಬುಕ್ಕ ಪೆನ್ನ ತಂದಾರಲ್ಲ, ಅವ್ರು ಪಟ್ಟಿ ಎತ್ತಂಗ ಕಾಂತಾರ. ಅವ್ರಿಗೆ ಹೆಂಗ್ರಿ ಜಗಳ ಮಾಡಿ ಬ್ಯಾರೆ ರೋಡಿಗೆ ನಿಂದ್ರಸುನ. ಆ
ಅಣ್ಣ, ಅವ್ರು ಗಿಂಡಿ ಎದಕ್ ತಂದಾರ?
ಗಿಂಡೆ
ಇಲ್ಲಿ ನೀರ್ ಕುಡಿಯಾಕ ತಂದಾರ ಅವ್ರು ಗಿಂಡಿ.
ನೀರ್ ಕುಡಿಯಾಕ ತಿಂದಿರ್ಬೇಕ. ಆಯ್ತಂದ್ರೆ ಬರ್ರಿ ಇಲ್ಲಿ.
ಯಾಕೋಪ ಯಾಕ್ ಬರ್ಬೇಕ?
ಹಾ ಇವತ್ ನಾವ್ ಕಲೆಕ್ಷನ್ ಬಾಳ್ ಮಾಡ್ತೀವಿ, ನೀವು ಬಾಳ್ ಮಾಡ್ತೀರ ನೋಡೇ ಬಿಡ್ ತಿಂಡಿ ಬಂಡಿ ತೆಗಿ ನಿನ್ ಗಿಂಡಿ ತೋರ್ಸವ್ರಿಗೆ.
ಇವ್ರ ಮಕ್ಳ ಪಟ್ಟಿ ಎತ್ತಕ ಬಂದಾರ. ಏನೋ ಅಪ್ಪ, ನಿಮ್ಮ ಗೌಡ್ರ ಮಾತ್ ಕೇಳಿ ಪಟ್ಟಿ ಎತ್ತಲ್ಲಂದ್ರಿ ಊರಾಗ.
ಅಲ್ಲೋ ಊರ ಹಿರಿಯರ್ ಮಾತಿ ಇದಕ್ ಹೇಳತ್ತೇಳಿ ಪಟ್ಟಿ ಎತ್ತಾಕತ್ತೀರಿ, ನಾವ್ ಬಿಡ್ತೇವ? ನಾವು ಎತ್ತೇವ್ ಪಟ್ಟಿ. ನಿಮ್ದಾದ್ರ ನೀವ್ ಎತ್ತಿರಿ, ನಮ್ದಾದ್ರ ನಾವ್ ಎತ್ತೇವು.
ಅಣ್ಣ, ಇವ್ರು ಹುಡುಗಿ ತಂದ್ ಕಲೆಕ್ಷನ್ ಮಾಡಕತ್ತಾರ ಅಂದ್ರ ನಿನ್ನ ಮುಂದೆ ನನ್ ನೋಡ್ರಿ.
ನೋಡ್ರಿ ನಮ್ ಡುಮ್ ಮುಂದೆ ನೀವು.
ನಾವ್ ಒಂದ್ಸರಿ ಹಿಡಿದ್ರ ಗಿಂಡಿ ನಿನ್ ಬಾಯಾಗ ಇಡುತನ ಬಿಡುದಿಲ್ಲ ಉಂಡಿ.
ಪಕ್ಯಾ ಡುಮ್ಮಂದ್ ಬಾಳ ಆಗೈತಿ, ಸಿಗಿಸಲ ಒಂದ್ಸಲ ಕೊಂಡಿ.
ಏ ಡುಮ್ಯಾ ಮುಚ್ಚಿ ಬಾಯಿ, ಬಂದ ಹುಚ್ಚಿ ಒಯ್ದೈತಿ ನಿನ್ ಬಾಯಾಗ ನಾಯಿ.
ಡುಮ್ಯ, ಈಕಿಗೊಂದ್ ಇಕ್ಕರ್ಸೆ ಬಿಡ್ಲಿ ಡೈಲಾಗ್.
ನೋಡ್ ನೀ ಸದ್ ನೀ ಎತ್ತಕ್ ಬಂದಿ ಗಣಪತಿ ಪಟ್ಟಿ. ಏ ಗಿಂಡ್ಯಾವ, ನೀ ಜಾಸ್ತಿ ಮಾತಾಡಿದ್ರ ನಿನ್ನ ಕಡಿಲಿ ಎಣ ತೂಟಿ.
ಹೌದಲ್ಲ ಹುಲಿ ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರಯ್ಯ ಮೋರಯ್ಯ.
ಏ ಮಾಮ, ಇವ ಬಾ ತಿಂಡಿಲೆ ಡೈಲಾಗ್ ಹೊಡಾತಾನ, ನೀವ ನಂಗ್ ಡೈಲಾಗ್ ಹೇಳ್ಕೊಡು. ಏ ಡುಮ್ಯಾ, ಬಾ ದೊಡ್ಡದೈತ್ ನಿನ್ ಮುಂಡಿ, ಮೊದಲ್ ತೊಳ್ಕೋ ನಿನ್ ಕರಿ ಕುಂಡಿ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮಾರಯ್ಯ
ಏ ಒಂದ್ ಗಾಡಿ ಬರ್ತರಿ,
ಏ ಗಾಡಿ ಬತ್ ಗಾಡಿ ಬತ್.
ಗಾಡಿ ಬತ್ ಗಾಡಿ ಬತ್.
ಅಣ್ಣಾರ, ನಾನು ತಳಗಿನ ಓಣ್ಯಾಗ ಗಣಪತಿ ಇಟ್ಟೀನಿ, ಎಲ್ಲಾರು ಸಾವಿರ ಐದ್ನೂರ್ ಕೊಟ್ರ ನಿಮ್ದ ಏಟ್ ಬರೀಲಿ?
ಅಣ್ಣಾರ ಮ್ಯಾಗ್ ನೋಡಾಗ ಗಣಪತಿ ಇಟ್ಟೇವ್ರಿ, ಎಲ್ಲಾರು ಐದ್ನೂರ್ ಸಾವಿರ ಕೊಟ್ಟಾರ. ನಿಮ್ದ ಎಟ್ ಬರ್ತೀರಿ ಪಟ್ಟಿ?
ಒಂದ ಊರಾಗ ಎರಡ್ ಗಣಪತಿ ಇಟ್ರ ನಮಗ ಹತ್ತು ರೂಪಾಯಿ ಕುಡಿಯಾಕಿಲ್ಲ, ನಾವ್ ಯಾರಿಗ್ ಕೊಡ್ಬೇಕು? ಹಾಪ್ಸೋಳ ಮಕ್ಳ.
ನೋಡ್ರಿ ಅಣ್ಣಾರ, ನಿಮ್ ಭಕ್ತಿ ಏಟ್ ಐತಿ ಅಟ್ ಕೊಡ್ರಿ ಅಲ್ಲ.
ಮಾಮ, ನಿನ್ ಭಕ್ತಿ ಎಷ್ಟೈತ ಅಷ್ಟ್ ಹಾಕ್ ಮಾಮ.
ಸಾವಿರ ರೂಪಾಯಿ ಎಲ್ಲಿ ಹಾಕ್ಲಿ?
ಈ ಗಿಂಡೆ ಹಾಕ್ರಿ ಮಾಮ.
ಹೌದಾ? ತೋ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರಯ್ಯ ಮೋರಯ್ಯ.
ರೊಕ್ಕ ನಮಗ್ ಕೊಟ್ಟಾನ, ಅವ್ರ ಕೊಟ್ಟಾನ.
ಏ ಅವ್ರಿಗೆ ಕೊಟ್ಟ ಗೊತ್ತಿಲ್ಲ, ಸಾರಿ ಸಾರಿ ಅಣ್ಣ, ಸಾರಿ ಸಾರಿ.
ಹಾಪ್ಸುಳಿ ಮಗನ ಸುಮ್ಕುದ್ರ. ಅಣ್ಣಾರ, ನಮ್ಗೆ ಏಟ್ ಬರೀತೀರಿ?
ಯಾರಿಗಂತ ಪಟ್ಟು ಕೊಡುನು? ಹೋಗ್ಲೇ ಸೋ ಮಕ್ಳ.
ಮೊದಲನೇ ಬಾನ್ಗಿ ಒಂದ್ ಸಾವಿರ ರೂಪಾಯಿ. ನಿನ್ನ ಗಿಂಡಿ ಬಹಳ ಲಕ್ ಐತಿ. ಈಗ ಈ ಗಿಂಡಿ ಫುಲ್ ತುಂಬಿಸ್ಬೇಕು ನೋಡಿ ಸಂಚಾನ ನೀ.
ಮಾಮ, ಮೂರ್ ಗಿಂಡಿ ತುಂಬಿಸ್ತೀನಿ, ಒಂದ್ ಗಿಂಡಿ ನನಗ, ಎರಡ್ ಗಿಂಡಿ ನಿನಗ.
ಡುಮ್ಮ, ನಮ್ ಕೆಲಸ ಕಡಂಗ್ ಕಾಣ್ತೈತಿ. ಏನಿಲ್ಲ, ಆಕಿ ಫುಲ್ ಗಿಚ್ಚದಾಳ. ನೀ ಸೀರೆ ಉಟ್ಟು ಬಿಡು, ಆಕಿನ್ ಕಿತ್ ಗಿಚ್ಚ ನೀ ಕಾಣ್ತಿ, ನಮ್ಗೆ ಕಲೆಕ್ಷನ್ ಜಾಸ್ತಿ ಆಕೈತಿ.
ನಾ ಸೀರೆ ಉಡ್ತೀನಿ, ನೀ ಏನೈತಿ ಲಂಗ ಜಂಪರ್ ಹಾಕು.
ಏ ಅಣ್ಣ, ಇನ್ನೊಂದು ಗಾಡಿ ಬತ್ತು ಅಣ್ಣ.
ಏ ಗಾಡಿ ಬತ್ ಗಾಡಿ ಬತ್ ಏ ಗಾಡಿ ಬತ್ ಗಾಡಿ ಬತ್ ಗಾಡಿ ಬತ್ ಗಾಡಿ ಬತ್ ಗಾಡಿ ಬತ್.
ಅಣ್ಣ, ನಮ್ಮ ಓಣ್ಯಾಗ ಗಣಪತಿ ಕುಣ್ಸಿವಿ, ಮ್ಯಾಗಿನ ಓಣ್ಯಾಗ ಈ ಸುಳೆ ಮಕ್ಕಳ ಯಾರು ಇಲ್ಲ.
ಹಾ
ಹುಡುಗಿ ಮಾರಿಯಾರ ನೋಡ್ಕೊಡ್ರಿ ನಮ್ ಪಟ್ಟಿ.
ಅಣ್ಣಾರ, ಈ ಗಿಡ್ ನನ್ ಮಗಂದ ಮಾತ್ ಕೇಳ್ಬೇಡ್ರಿ. ಇವಂದು ಮ್ಯಾಗಿನ ಓಣಿ ಐತಿ, ನಮ್ದು ತಳಗಿನ ಓಣಿ ಐತ್ರಿ.
ಹಾ ರೀ.
ಇವ್ರಿಗೆ ಗೌಡ್ರ ಎಲ್ಲಾ ವ್ಯವಸ್ಥೆ ಮಾಡ್ತೀನಿ ಅಂದಾರ ಹಿರಿಯರ. ನಮ್ಗೆ ಯಾರೂ ಇಲ್ಲ, ನಮ್ ಕಡೆ ಹೆಣ್ಮಕ್ಳು ಇಲ್ರಿ. ಏನ್ ಮಾಡ್ಬ್ಯಾಡ್ರಿ, ಒಂದ್ ಸಾವಿರ ಇಲ್ಲ ಹದಿನೈದು ಬರೀರಿ.
ಅಣ್ಣಾರ, ಇದ್ರಾಗ ಹುಡುಗಿ ಟೀಮ್ ಯಾರ್ದ್ರಿ?
ಹುಡುಗಿ ಟೀಮ್ ಇವ್ರದ್ರಿ.
ಇವ್ರದ್ರಿ?
ಹಾ.
ಯಾಕೋಪ ಹುಡುಗಿ ಟೀಮ್ ಕೇಳಕತ್ತಿಲ್ಲ? ಹುಡುಗಿ ಟೀಮ್ ನಮ್ದೇ.
ನಿಮ್ದ?
ಹಾ.
ಆಹಾ, ಏನ್ ಬಾರಿ ಐತಿ ಇದು ಗಿಂಡಿ. ತಗೋ ಐದ್ ಸಾವಿರ ರೂಪಾಯಿ ಅಂಡಿ.
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರ್ಯ ಮೋರ್ಯ.
ಅಣ್ಣಾರ ನಮ್ಗೆ ಇಟ್ರಿ.
ಅಣ್ಣ ನೀವು ಯಾಕೆ ಮರಗತ್ತೀರಿ? ಬರ್ಕೊಂಡ್ಬಿಡ್ರಿ ಒಂದ್ ಹನ್ನೊಂದ್ ರೂಪಾಯಿ.
ಅಣ್ಣಾರ ಅಲ್ಲಿ ಐದ್ ಸಾವಿರ ಹಾಕಿರಿ, ಇಲ್ಲಿ ಒಂದ್ ಐದ್ನೂರ್ ರೂಪಾಯಿ ಹಾಕ್ರಿ.
ಆ ಹನ್ನೊಂದ್ ರೂಪಾಯಿ ಕೊಡಲ್ಲ, ಗಾಡಿಗೆ ಪೆಟ್ರೋಲ್ ಇಲ್ಲ, ಸರ ಬಿಡ್ರಿ ಕಡೆ.
ಸರಿ.
ಏನು ಅಣ್ಣ ಈಕಿ ಬಂದು ಬಾರ್ಸಿ ಬಿಟ್ಲಲ್ಲ ಬೇಷಂಗ.
ಇವ್ರು ಮಕ್ಕಳ ದೇವ್ರ ಮೇಲೆ ಭಕ್ತಿಯಿಂದ ಪಟ್ಟಿ ಕೊಡಾಕತ್ತಿಲ್ಲ ನನ್ ಮಕ್ಕಳ. ಆ ಹುಡುಗಿ ಗಿಂಡಿ ನೋಡಿ ಪಟ್ಟಿ ಕೊಡಾಕತ್ತಾರ. ಮಾಡು ನಿಂದ ಈಕಿ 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 ನೋಡಿ ಎಷ್ಟು ಜಿಗದಾಡಕತ್ತಾಳ.
ಸೋಗ ಸೋಗ ನೋಡಕಿಂದ ಸೋಗ.
ಏ ಗಿಂಡಿ ಏ ಪಕ್ಕೆ, ಈ ಮಕ್ಕಳಿಗೆ ಸಂಜೆ ಅನ್ನೋದ್ನ ಹೊಯ್ಕೊಳಕ್ಕೆ ಹಚ್ಚು ಮನಿ ಬದ್ಮಾಶ್ ಹಡ್ಸಿ ಮಕ್ಕಳ್ರಿ. ಹಾ ನೋಡಿ ಏಟ್ ರೂಪಾಯಿ ಆಯ್ತು ನಮ್ದು?
ಐದಾರು ಸಾವಿರ ಆಗೈತಿ ಈಗ.
ಹಾ ಈ ಮಕ್ಕಳು ಮಾಡ್ತಾರ, ಹೋಗಿ ವ್ಯಾಪಾರ ಮಾಡ್ತಾರ ಮತ್ ನೋಡಿರ.
ನಮ್ದು ಹೆಂಗೈತಿ ಗಿಂಡಿ, ಹೆಂಗ್ ಕನೆಕ್ಷನ್ ಆಗತ್ ನೋಡಿ ಬರೀ.
ಅಂತ ತಂದಿಟ್ಟಿವ್ ನಾವ್ ಗಿಂಡಿ ಗಿಂಡಿ ಕನಲ್ಲ.
ದುಮ್ಮ ನನ್ ಮಾತ್ ಕೇಳ, ಸುಮ್ಮ ನೀ ಒಂದ್ ಚೂಡಿದಾರ ಉಡು, ಇಲ್ಲ ಒಂದ್ ಸೀರೆ ಉಡು, ಕಲೆಕ್ಷನ್ ಆಕೈತಿ. ಇಲ್ಲಂದ್ರ ನಮ್ಮ ಮಕ್ಳು ಬ್ಯಾರ್ಸ್ ಹೊಕ್ಕಳ ಇವತ್ತ.
ಏ ಅಣ್ಣ ಹಿಂಗಾದ್ರ ಕೆಲಸ ಆಗಂಗಿಲ್ಲ. ನಾಲ್ಕು ಬೀರ ಒಂದ್ ನಾಲ್ಕು ಕ್ವಾರ್ಟರ್ ಮತ್ ತಿನ್ನಾಕ ಸ್ನ್ಯಾಕ್ಸ್ ತಗೋತೀನಿ. ಒಂದ್ ಸಾವಿರ ರೂಪಾಯಿ ಇದ್ರ ಕೊಟ್ಟು ಬಿಡು.
ಮತ್ ನಿನ್ ಕಡೆ ರೊಕ್ಕ ಪಟ್ಟಿ ರೊಕ್ಕ?
ಹಾ ಅದ ನಾ ತಗೊಂಡಿರ್ತೀನಿ ಬರ್ರಿ.
ಹೋತೊಂಬ.
ಏ ಶಂಕರ, ನಂದ್ ಹಿಡ್ಕೋ ಗಿಂಡಿ. ಮಾಮ ಆ ಹಣ್ಮ್ಯಾಗ ಹೊಯ್ಕೊಳಕ್ ಹಚ್ಚಲ್ಯಾನ? ಆ ಡುಮ್ಮಗ ಏನಾರ ಒಂದ್ ಮಾಡಿಕಿಸಂದ್ರ ಈ ಕಡೆ ಕರ್ಸ್ಕೊಂಡ್ಬಿಡ್ತೀನಿ ನಮ್ ಕಡೆ, ಹೊಯ್ಕೊಳಕ್ ಹಚ್ಚ ಬಿಡ್ತೀನಿ ನಾ ಕಣ್ಣಿಗಿನ್ ಹೊಡೆದ.
ಮಾಡ ಕಡೆ ಕರ್ಕೊಂಡ್ಬಿಡು ಅವನ್ನ.
ಹಾ ಹಾ.
ಏ ಗಿಂಡಿ, ಆ ಡೂಮ್ ಸುಳೆ ಮಗ ಈ ಕಡೆ ಬಂದ್ರ ನಾ ಆ ಕಡೆ ಹೋಕಿ ನೋಡು.
ಏ ಮಗನ ಸುಮ್ ಕುಂದ್ರು, ಅವ ಈ ಕಡೆ ಬಂದ್ರ ನಿನಗೇನ್ ತ್ರಾಸ ಆಕೈತಿ ಮಗನ? ಆಕಿಗೇನ್ ಇಟ್ಕೊಂತ ಏನ್ ಕಟ್ಕೋತಿ, ಆಕೇನ್ ಹೋಗಾಕಿದಾಳ ಇಲ್ಲಿ, ಸುಮ್ಮಿರು.
ಮಾಮ ಪಟಾಯಿಸ್ಲಿ ಅವನಿಗ.
ಏನ್ ನೋಡತ್ತಿ, ಚಾಲು ಮಾಡ ಪಟ್ನ.
ಮಾಮ ಈ ಗಿಂಡಿ ತಗೋನಿ, ಇಲ್ಲಿ ಸ್ವಲ್ಪ ಮ್ಯಾನೇಜ್ ಮಾಡ. ಆ ಡುಮ್ಮಗ್ ನಮ್ ಕಡೆ ತಗೋ ಬರ್ತೀನಿ.
ಪಟ್ಟಣ ರೊಕ್ಕ ಬಿಡೋಲಿ.
ಮಲಕ್ರ ಏಟ್ ಐದ್ನೂರ್ ಬರಿಲ್ರಿ?
ಇಲ್ಲ ಏ ಐದ್ನೂರ ಏನು ಅದೇ ಹಾಫ್ ಸುಳೆ ಮಗನೇ, ಸಾವಿರ ರೂಪಾಯಿ ಬರೀ.
ಅದು ಸಾವಿರ ಬರಿಲ್ರಿ.
ಆಟೋ ಹೊಡ್ರತ್ತ ಸಾವಿರ ರೂಪಾಯಿ ಬರ್ತಾವ, ಹನ್ನೊಂದ್ ರೂಪಾಯಿ ಬರ್ಕೋರಿ.
ಅಣ್ಣಾರ ನನಗ್ರಿ ಒಂದ್ ಐದ್ನೂರ್ ಬರೀರಿ.
ಏ ನಿನಗ ಹನ್ನೊಂದ್ ರೂಪಾಯಿ ಅಂದ್ರೆ ನಿನಗೆ ಎಂಟು ರೂಪಾಯಿ ಬರೀತಿ ನೋಡಿ.
ಮಾಮ ನೀ ನೋಡಾಕ್ ದಪ್ಪಿದ್ರ ಎಟ್ ಗಿಚ್ಚದಿ ಗೊತ್ತೇನ? ನೋಡಾಕ್ ಎಟ್ ಕ್ಯೂಟ್ ಅದಿ. ಮಾಮ ನೀ ಕಣ್ ಹೊಡ್ಯಾನ ಒಮ್ಮೆ ಮೈಯೆಲ್ಲ ಕರೆಂಟ್ ಹೊಡ್ದಂಗೈತೆ. ಇಡ್ ದಿನ ಎಲ್ಲಿಟ್ಟಿದಿ ನಿನ್ ಡಬ್ಬು ಪವರ್?
ಗಿಂಡಿ ಬಾ ಅಂದ್ರ ಬರ್ತೀನಿ ನಿಮ್ ಟೀಮಿಗೆ, ಬಿಡಿಸ್ತೇನ ನಂದ ತಂಡಿ.
ನೀ ಮತ್ತ ಹೊಳ್ಳಿ ಆ ಹಣ್ಮ್ಯಾನ್ ಟೀಮಿಗೆ ಹೋದ ನಿನ್ ಕಾಲೇ ಮರಿತೀನಿ ಮತ್ತ.
ಹಾ ನಿಮೆ ಆ ಸಮಯದ ಆಪ್ ಸುಲಿ ಮಗಂದ್ ಏನಂತಿ? ಫಸ್ಟ್ ನಂಗ್ ನೀ ಬೇಕು.
ಏ ಅಣ್ಣ ಒಂದ್ ಸಾವಿರ ರೂಪಾಯಿ ಕೊಡು ಮರೆ, ನಿನ್ ಹೆಸರ್ಲಿ ಪ್ರಸಾದ್ ಮಾಡಿಸ್ತೀವತ್ತ, ಹಿಂಗ್ಯಾಕ್ ಮಾಡಾಕತಿ? ಒಂದ್ ಸಾವಿರ ರೂಪಾಯಿ ಬರ್ರಿ, ಹಿಂಗ್ಯಾಕ್ ಮಾಡ್ತಿ?
ಮಾಮ ಇರ್ಲಿ ಒಂದ್ ಸಾವಿರ ರೂಪಾಯಿ ಕೊಡ್ರಿ.
ಏನಂದ್ರಿ ಇನ್ನೊಂದ್ಸಲ ಹೇಳ್ರಿ?
ಎರಡ್ ಸಾವಿರ ಕೊಡು. ಏ ಹಿಡಿಲಿ.
ಮಾಮ, ಒಂದ್ ಎರಡ್ ಸಾವಿರ ರೂಪಾಯಿ ನಿನ್ ಹೆಸರಲ್ಲೇ ಗಣಪತಿ ಪಟ್ಟಿ ಬರಸ್ಲಾ.
ಏ ಕೈ ಬಿಡು. ಈಗ ಸರ, ಆಕಿನ್ ಮಾತ್ ಕೇಳ್ಬೇಡ್ರಿ, ನನ್ಗೆ ಏಟ್ ಬರೀತೀರಿ ಬರದ್ ಹೋಗ್ರಿ ನೀವು, ಬರೀರಿ.
ಮಾಮ, ನಂಗ್ ಬರೀರಿ ಗಣಪತಿ ಪಟ್ಟಿ.
ಏ ಸುಮ್ಕುಂದ್ರಿ ನೀನು. ಸರ ನೀವ್ ಬರೀರಿ.
ನೋಡಪ್ಪ ತಮ್ಮ, ನಿನಗಂತೂ ಒಂದ್ ರೂಪಾಯಿ ಕೊಡುದಿಲ್ಲ ನೋಡು. ಬರೋ ಹೋಗೋರು ಭಕ್ತರು ಊಟ ಗೀಟ ಮಾಡಿಸ್ತಾರೆ, ಒಂದ್ ಐದ್ ಸಾವಿರ ಬರ್ಕೊನಿ.
ಗಣಪತಿ ಬಪ್ಪ
ಮೋರ್ಯ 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 ಮೋರ್ಯ.
ಹಾಪ್ ಸುಳಿ ಮಗನ, ಅಲ್ಲಲ್ಲಿ ಅವ್ರ ಗಣಪತಿ ಬಾಬಾಗ್ ಜೈ ಏನಾಗತ್ತಾರ, ನೀನು ಜೈ ಏನಾಗತ್ತೆ. ಅವ್ರ ಟೀಮ್ದವ ನಮ್ ಟೀಮ್ದವ ನೀನು.
ನಿಮ್ ಕೂಡ ಬಂದ್ರ ಏನ್ ಶಂಗ ಸಿಗ್ತೈತಿ, ಆಕಿನ್ ಕೂಡ ಹೋದ್ರ ಇದನ್ನು ಸಿಗ್ತೈತಿ.
ಗಣಪತಿ ಬಪ್ಪ, ಗಣಪತಿ ಬಪ್ಪ,
ನಮ್ ಕಡೆ ಬಂದಿಲ್ಲ ಈ ಗಿಂಡಿ ಫಿಕ್ಸ್ ನೋಡಿ ನಿನ್ಗೇನ.
ಗಣಪತಿ ಬಪ್ಪ.
ಮಕ್ಕಳೇ ಅಲ್ಲ, ಅಕ್ಕಿನ ಕಡೆ ಪಟ್ಟಿ ಎತ್ತವ್ರು ಆ ಕಡೆ ಎಲ್ಲಾ ಮಕ್ಕಳು ದೇವ್ರ ಪಟ್ಟಿನೂ ಆ ಕಡೆ. ನೀವು ಬಿಸ್ನೆಸ್ ಮಾಡಕ್ ಬಂದಿರ ನನ್ನ ಮಕ್ಕಳೇ ನೀವು. ಇರ್ಲಿ, ಏನಿದ್ರಿ ನಿಂದ್ರ
ಸರ
ಸರ
ಗಣಪತಿ ಪಟ್ಟಿ ರೀ.
ಸರ ಗಣಪತಿ ಪಟ್ಟಿ ಏ ನೀವ್ ಏಟ್ ಬರ್ತೀರಿ ಬರ್ರಿ.
ಅಣ್ಣ ಸಮಾಧಾನ ಮಾಡು, ಅಣ್ಣ ಬರೀತಾರ, ಏಟ್ ಅರ್ಜೆಂಟ್ ಐತಿ ಅಂದ?
ಏ ಅಣ್ಣ, ಇಲ್ಲ ಅಣ್ಣ, ನಂದು ಬರ್ರಿ. ಇಲ್ಲ ಇಲ್ಲ ಅಣ್ಣ ಅಣ್ಣ
ಅವ್ರ ತಾತ ಏನೂ ಇಲ್ಲ, ನಮ್ ತಾತ ಚಂದಂದ್ ಹುಡುಗಿ ಐತಿ.
ನೋಡು ಅಪ್ಪ, ನೋಡು ಕೊಡು ಪಟ್ಟಿ.
ಏ ಸುಮ್ ಕುಂದ್ರಲ್ಲ ಹಾಪ್ ಸುಳೆ ಮಗನ. ಅಣ್ಣಾರ ಮುಂಜಾನೆ ಹಿಡಿದು ಈ ಹುಡುಗಿ ಹುಡುಗಿನ ತೋರ್ಸಾಕತ್ತಾರ ಪಟ್ಟಿ ಎತ್ತಾಕತ್ತಾರ, ಈ ಹುಡುಗಿನ ತೋರ್ಸಾಕತ್ತಾರ ಪಟ್ಟಿ ಎತ್ತಾಕತ್ತಾರ. ನನ್ನ ಕಡೆ ಇದ್ದವ್ರು ಹಾಪ್ ಸುಳಿ ಮಕ್ಕಳು ಈ ಹುಡುಗಿ ಮಕ ನೋಡಿ ಆ ಕಡೆ ಹೋಗ್ಯಾರ. ನಿಮ್ಮ ಕೈ ಮುಗಿತೀನ್ರಿ, ಏಟ್ ಬರಿತೀರಿ ಬರೀರಿ.
ಸರ್, ಆ ಫಿಲ್ಮ್ ಏನ್ ಕೇಳ್ತೀರಿ? ನಮ್ ಹುಡುಗಿ ಗಿಂಡ್ಯಾಗ ಒಂದ್ ಐದ್ ಸಾವಿರ ರೂಪಾಯಿ ಹಾಕ್ರಿ ನಮ್ ಹುಡುಗಿ ನೋಡಿ.
ಅಲ್ರಿ ಸರ, ಐದ್ ಸಾವಿರ ಪಟ್ಟಿ ಕೊಡ್ತೇನ್ರಿ. ನೀವು ಕಾರ್ಯಕ್ರಮ ಏನಿಟ್ರಿ ಅದು ಹೇಳ್ರಲ್ಲ.
ಹಾ ಸರ, ಇಲ್ಲಿ ಬತ್ ನೋಡ್ರಿ ಸರ, ನಮಗ್ ಏಳ್ ಅದಾವ್ರಿ ಫಂಕ್ಷನ್ ಸರ. ಈಗ ಮೊದಲನೇ ದಿನ ಕಬಡ್ಡಿ, ಎರಡನೇ ದಿನ ಖೋ ಖೋ, ಮೂರನೇ ದಿನ ಕ್ರಿಕೆಟ್, ನಾಲ್ಕನೇ ದಿನ ಓಡಾಟ, ಐದನೇ ದಿನ ಎತ್ತಿನ ಗಾಡಿ, ಆರನೇ ದಿನ ಟ್ರಾಕ್ಟರ್, ಏಳನೇ ದಿನ ಏನೈತಿ ಜೋಕಾಲಿ.
ಅಲ್ರಿ ಸರ, ನೀವ್ ಹೇಳಿದ್ರೊಳಗ ಒಂದು ಹೆಣ್ಮಕ್ಳದ ಆಟ ಇಲ್ರಿ. ಇದ್ರಾಗ ನಾ ಪಟ್ಟಿರಿ ಹೆಂಗ್ ಬರೀಲಿರಿ?
ಈ ಮಗನು ಧ್ವಲ್ ಸುರ್ಸಾವನ.
ಸರ ನಮ್ ಫಂಕ್ಷನ್ ಕೇಳಿಲ್ರಿ, ಬರೀ ಹುಡುಗಿಯರು ಅದಾವು. ಫಸ್ಟ್ನೇ ದಿನ ಬಿಜಾಪುರ ಹುಡುಗಿ ಬರೀ ಸೀರೆ ಹಾಕೊಂಡ್ ಕುಣಿತಾಳ್ರಿ. ಆಮೇಲೆ ಎರಡನೇ ಹುಡುಗಿ ಸಾಂಗ್ಲಿ ಹುಡುಗಿ ಬರೇ ಈಗ ಚೂಡಿದಾರ್ ಮ್ಯಾಗ ಕುಣಿತಾಳ್ರಿ.
ಸರ, ನೀವ್ ಬರೇ ಎಂಟು ಸಾವಿರ ಕೊಡ್ಬೋದು, ನಮ್ ಗಿಂಡಿ ಬಾಯ ಬರ್ತಾವ ಕೇಳ್ರಿ.
ಸರ, ಸೋಲಾಪುರ ಹುಡುಗ್ಯಾರ ಒಂದ್ ಮೂರನೇ ದಿನಕ್ ಬಂದ್ ಕಿಶಂದ್ರ ಶಾರ್ಟ್ಸ್ ಹಾಕೊಂಡ್ ಕುಣಿತಾರಿ. ನಾಲ್ಕನೇ ದಿನಕ್ ರೀ ಮುಂಬೈ ಹುಡುಗ್ಯಾರ ಕರೆಸ್ತೇವ್ರಿ, ಅವ್ರು ಒನ್ ಪೀಸ್ ಹಾಕೊಂಡ್ ಕುಣಿತಾರಿ. ಐದನೇ ದಿನಕ್ ಇವ್ನ ಹೇಳ್ತಾನ ನೋಡ್ರಿ ಶಂಕ್ರ್ಯಾ.
ಶಂಕ್ರ, ಇವ್ ನಾಲ್ಕ ಫಂಕ್ಷನ್ ಕೇಳಿ ನನ್ನ ಮೈ ತುಂಬಿ ಹೋತು. ನಿಂದ ಯಾವ್ದೈತಿ ಮತ್ ಹೇಳಿ ನೋಡೋಣ.
ಅಣ್ಣ ಇಲ್ಲಿ ಕೇಳು, ನಿನ್ನ ಮೈಯ ಗುಗ್ಗರು ಬಡ್ದಂಗ ಆಕತಿ ಪಕ್ಕಾ ಕೇಳಿಲ್ಲ.
ಐದನೇ ದಿನಕ್ಕಲ್ಲ, ಆರನೇ ದಿನಕ್ಕಲ್ಲ, ಐದನೇ ದಿನಕ್ಕ ಅಬ್ಬು ದುಬೈದವ್ರ ಕರ್ಸಾಕತ್ತೀವಿ. ಮನಗಂಡ ಹೊಡಿತಾರ ನಾ ಡ್ಯಾನ್ಸ್, ಬರೇ ನೈಟಿ ಮ್ಯಾಗ ಕುಣಿತಾರ ಹಿಂಗ ಹಿಂಗ. ಮತ್ತ ಆರನೇ ದಿನಕ್ಕೆ ಏನೈತಲ್ಲ, ಆಂಧ್ರದವ್ರ ಕರ್ಸಾಕತ್ತೀವಿ, ಚುಟ್ಟಿ ಮ್ಯಾಗ ಕುಣಿತಾರ. ಏಳನೇ ದಿನಕ್ಕೆ ಏನೈತಿ, ಇಲ್ಲೇ ಸಂಗ್ಲಿ ಅವ್ರ ಕರ್ಸಾಕತ್ತೀವಿ. ಅವ್ರಂದ್ರು ಹುಡುಗಿಯರ್ ನಿಮ್ಗೆ ಬಿಟ್ಟಿರ್ತೀವಿ ನೋಡು, ಬೆಕ್ಕದ ಹೊಡ್ರಿ ಡ್ಯಾನ್ಸ್.
ಜಿಟಿ ಜಿಟಿ ಮಳ್ಯಾಗ ಹಿಡ್ದಿತ್ತು ಥಂಡಿ, ಈ ಗಿಡ್ಡಿನ ಮಾತು ಕೇಳಿ ಬಿಚ್ಚದಂಗ ಆತದ ನನ್ನ ಗುಂಡಿ. ಎತ್ತನಿಂದ ತುಂಬೇ ಬಿಡ್ತೀನಿ ಗಿಂಡಿ.
ಅಣ್ಣಾರ, ನಾವು ಏಳು ಆಟ ಇಟ್ಟೇವಿ, ನನ್ನಗ್ರಿ ನಂದ್ ಏಟು ಬರೀತೀರಿ ಬರೀರಿ.
ನೋಡ್ರಿ, ನಮ್ಗ ಗಂಡ್ಮಕ್ಳ ಆಟ ಅಂದ್ರ ಒಟ್ಟ ಇಷ್ಟ ಬರಲ್ಲ. ಹೆಣ್ಮಕ್ಳ ಆಟ ಯಾವ್ದ್ರ ಇಡ್ರಿ, ಐದ್ ಸಾವಿರ ಕೊಡ್ತೀನಿ ಬೇಕಾದ್ರ. ನಮ್ಗ ಹೆಣ್ಮಕ್ಳ ಗುಂಪು ಆಟನ್ಯಾಗ ಸೇರಿ ಬಾಳ್ ರೂಢ ಐತಿ. ನಾವು ಎಲ್ಲಿ ಹೋದಲ್ಲಿ ಬಂದಲ್ಲಿ ಕೆಲ್ಸಕ್ಕೆ ಹೋದ್ರು ಹೆಣ್ಮಕ್ಳು ನಮ್ಮ ಮೇಲೆ ಕಣ್ಣು ಜಾಸ್ತಿ ಇರ್ತಾವ. ಅದಕ್ಕಾಗಿ ಹೆಣ್ಮಕ್ಳ ಆಟ ಅಂದ್ರ ನಮ್ಗೆ ಬಾಳ ಇಷ್ಟ. ಯಾವ್ದ್ರ ಹೆಣ್ಮಕ್ಳ ಆಟ ಇಡ್ರಿ, ಐದ್ ಸಾವಿರ ಆ ಟೈಮ್ನಾಗ ನಾನು ಬರ್ಸ್ತೀನಿ.
ಹಾ ಹೌದಾ?
ಈಗ ದಾರಿ ಬಿಡ್ರಿ.
ಗಣಪತಿ ಬಪ್ಪ, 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 ಗಣಪತಿ ಬಪ್ಪ.
ಏ ಇರ್ಲ
ಗಣಪತಿ ಬಪ್ಪ.
ಮಳ್ಳ ನನ್ನ ಮಕ್ಕಳ್ರೆ, ಏ ಹಿಡಿಲೆ. ಅಲ್ಲಲ್ಲಿ ಹುಡುಗ್ಯಾರನ್ನ ಮುಂದಿಟ್ಟು ಪಟ್ಟಿ ಎತ್ತಿದ್ರ ನಿಮ್ಗೆ ಗಂಡಸ್ರ ಅತಾರನ್ನ ಮಕ್ಕಳ್ರೆ? ಗಂಡಸ ಅಂದ್ರ ನಾನ.
ಅದಕ್ಕ ನಿನ್ ಗಂಡಸ್ತನಕ ಒಂದ್ ರೂಪಾಯಿನೂ ಹುಟ್ಟಿಲ್ಲ.
ಮಗನ ಮನಸ್ಸ ಸ್ವಚ್ಛ ಇರ್ಬೇಕಂದ್ರ ಗಣ ಫಲಿತಾನ. ನೀವು ಮೊದ್ಲ ವಾರಕ್ಕೊಮ್ಮೆ ಜಳಕ ಮಾಡೋರ್ ನೀವು.
ಏ ಹೌದು ಹೌದು.
ಎಟ್ರಿ ಇರ್ಬೇಕು ನಿನ್ನ ತಿಂಡಿ? ಕುರ್ಗಾರ ಹುಡುಗರ್ಕಿಂತ ಡಬಲ್ ಹೊಡ್ಯಾಕತ್ತಿಲ್ಲ ಕೂಗಿ ಬಾಯಿಲಿ. ಎಷ್ಟ್ ಕೊಟ್ರ ನಿನಗ ಅವ್ರ ಪೇಮೆಂಟ್?
ಹದಿನೈದು ಸಾವಿರ.
ಹದಿನೈದ ಇಪ್ಪತ್ ಕೊಡ್ತೀನಿ, ಬರ್ತೀಯೇನು?
ಮಾಮ, ಇಪ್ಪತ್ತೈದ್ ಸಾವಿರ ಕೊಟ್ರ ಈ ಗಿಂಡಿ ಖಾಯಂ ನಿನಗ.
ಗಿಡ ಹೇಳಿ, ಎರಡು ಗಿಂಡಿ ನಮಗ ಅದು.
ಲೇ ಆಕಿ ನಂಬಿ ನಿಮ್ ಕೂಡ ಬಂದಿಲ್ಲ ಆಪ್ಸ್ ಮಕ್ಕಳೇ.
ಅದು ಬಿಡು, ಅಲ್ಲಿ ಆ ಗಿಂಡಿನೂ ಹೋದ, ಕಲೆಕ್ಷನ್ ಮಾಡಿದ ಗಿಂಡಿನೂ ಹೋದ ದೇವ.
ಮತ್ ಅಡ್ವಾನ್ಸ್ ಪೇಮೆಂಟ್ ಕೊಟ್ಟಿದ್ದೀವಿ ಲೇಕಿಗೆ.
ಹೋಲ್ ಬಿಡ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೋರಯ್ಯ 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 ಮೋರಯ್ಯ.
ಗದನಂಗ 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 ಗದನಂಗ.